ಇನ್ನು ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯದಲ್ಲಿನ ಹಲವು ರೈತರುಗಳ ಪಹಣಿ ಬದಲಾಗ್ತಾ ಇರುವಂತದ್ದು ಮತ್ತೊಂದು, ಇದೆಲ್ಲವೂ ಕೂಡ ರಾಜ್ಯದಲ್ಲಿ ಹಲವು ಗೊಂದಲ ಸೃಷ್ಟಿಸ್ತಾ ಇರುವಂತಹ ಸಂದರ್ಭದಲ್ಲಿ ಸರ್ಕಾರದ ವಿರುದ್ಧವಾಗಿ ಬಹಳ ಒಗ್ಗಟ್ಟಾಗಿ ಹೋರಾಡಬೇಕಾಗಿದ್ದಂತ ಬಿಜೆಪಿಯಲ್ಲೇ ಮೂರ್ನಾಲ್ಕು ಬಣಗಳು ಕಂಡು ಬರ್ತಾ ಇರುವಂತದ್ದು, ಇವ್ರ ಹೋರಾಟ ಇನ್ಯಾವ ಮಟ್ಟಿಗೆ ಎಫೆಕ್ಟಿವ್ ಆಗಿರುತ್ತೆ ಅನ್ನುವಂಥ ಪ್ರಶ್ನೆಯನ್ನ ಮೂಡ್ತಾ ಇದೆ. ಅದರಲ್ಲೂ ಕೂಡ ಯತ್ನಾಳ್ ಅವ್ರದ್ದೊಂದು ಬಣ, ವಿಜಯೇಂದ್ರ ಒಂದು ಬಣ, ಈ ರೀತಿಯಾಗಿ ಇವರು ಹೋರಾಟಕ್ಕೆ ಮುಂದಾಗ್ತಾ ಇದ್ದ ಹಾಗೆ ಸರ್ಕಾರದವರು ಕೂಡ ಇವ್ರನ್ನ ನೋಡ್ಕೊಂಡು ಈಗ ಮುಸಿ ಮುಸಿ ನಗೋದಕ್ಕೆ ಶುರು ಮಾಡಿದ್ದಾರೆ. ಮೊದಲಿಗೆ ನಿಮ್ಮಲ್ಲಿ ಒಗ್ಗಟ್ಟು ತಗೊಂಬನ್ನಿ, ಆಮೇಲೆ ವಕ್ಫ್ ವಿಚಾರವಾಗಿ ಹೋರಾಟ ಮಾಡಿ ಅಂತ ಸಚಿವರುಗಳು ಬಿಜೆಪಿಯ ಕಾಲೆಳಿತಾ ಇದ್ದಾರೆ. ಬಿಜೆಪಿ ಮನೆಯೊಳಗಿನ ಒಳಬೇಗುದಿ ಇದೀಗ ಬೀದಿಗೆ ಬಂದಿದೆ. ಎಷ್ಟು ದಿನ ಬೂದಿ ಮುಚ್ಚಿದ ಕೆಂಡದಂತಿದ್ದ ಅಸಮಾಧಾನ ವಕ್ಫ್ ಹೋರಾಟದಲ್ಲಿ ಬಯಲಾಗಿದೆ. ಬಿಜೆಪಿಯಲ್ಲಿನ ಪರಿಸ್ಥಿತಿ ನಾನೊಂದು ತೀರಾ ನೀನೊಂದು ತೀರಾ ಅನ್ನುವಂತಾಗಿದೆ. ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿದ್ದಾಗಿನಿಂದಲೂ ವಿರೋಧಿಸುತ್ತಲೇ ಬಂದಿರುವಂತ ರೆಬೆಲ್ ನಾಯಕರು ಇದೀಗ ವಕ್ಫ್ ಹೋರಾಟದಲ್ಲಿ ಎರಡು ಬಣ ನಾಲ್ಕು ತಂಡವಾಗಿ ಛಿದ್ರ ಛಿದ್ರವಾಗಿದೆ. ರೇಣುಕಾಚಾರ್ಯ ಯತ್ನಾಳ್ ಮಧ್ಯೆ ಗ್ರೇಡ್ ಗಲಾಟೆ. ಬಸನಗೌಡ ಪಾಟೀಲ್ ಯತ್ನಾಳ್ ಮೊದಲು ಜನಜಾಗೃತಿ ಅಭಿಯಾನ ಘೋಷಿಸಿದ್ರು. ಇದಾದ ಬಳಿಕವೇ ತಡ ಮಾಡದ ವಿಜಯೇಂದ್ರ ಮೂರು ತಂಡಗಳ ಹೆಸರನ್ನ ಪ್ರಕಟಿಸಿದ್ರು. ಇದಕ್ಕೆ ಕಿಡಿಕಾರಿದ್ದಂತ ಯತ್ನಾಳ್ ಅಪ್ಪ ಅಮ್ಮ ಇಲ್ಲದ ತಂಡಗಳು ಅಂತ ಲೇವಡಿ ಮಾಡಿದ್ದರು. ಯತ್ನಾಳ್ ಅವರ ನಡೆಗೆ ರೇಣುಕಾಚಾರ್ಯ ತಮ್ಮದೇ ಸ್ಟೈಲ್ನಲ್ಲಿ ಉತ್ತರ ಕೊಟ್ಟಿದ್ದಾರೆ. ಇಬ್ಬರ ನಡುವೆ ಥರ್ಡ್ ಗ್ರೇಡ್ ಫೋರ್ತ್ ಗ್ರೇಡ್ ಅನ್ನೋ ಕದನ ಗರಿಗೆದರಿದೆ.
ನೀವು ಹಾದಿ ಬೀದಿಗೆ ಹಂದಿ ಪಂದಿಗಳಿಗೆಲ್ಲ ಇಂಟರ್ವ್ಯೂ ತೊಗೊಂಡು ನಾನು ಕೊಟ್ಟರೆ ಇಂಥವಕ್ಕೆಲ್ಲ ನಾ ಪ್ರತಿಕ್ರಿಯೆ ಕೊಡೋದಿಲ್ಲ. ಥರ್ಡ್ ರೇಟ್ ರಾಜಕಾರಣಿಗಳ ಬಗ್ಗೆ ನಾನು ಕೇಳಬೇಡ್ರಿ. ನೀವು ಭಾಳ ಅವನ ಮ್ಯಾಗ ಪ್ರೀತಿ ಇತ್ತಂದ್ರೆ ಅವನಿಗೆ ಕೇಳ್ತ ಬರ್ರಿ.
ಬಾಯಿ ಚಟಕ್ಕೋಸ್ಕರ ಮಾತಾಡ್ತಾರೆ. ದಾರಿಲಿ ಬೀದಿಲಿ ದಿನ ಬೆಳಕಾದ್ರೂ ಮಾತಾಡ್ತಾರೆ ಯಡಿಯೂರಪ್ಪನವ್ರ ಬಗ್ಗೆ, ವಿಜೇಂದ್ರ ಬಗ್ಗೆ. ಅವ್ರ ಬಗ್ಗೆ ಮಾತಾಡ್ತಾ ಇದ್ರೆ ಅವ್ರಿಗೆ ಊಟ ಸೇರಲ್ಲ. ಕನಸಿನಲ್ಲಿ ಅವ್ರಿಗೆ ಸಿಂಹ ಸ್ವಪ್ನ.
ಏನೇ ಭಿನ್ನಾಭಿಪ್ರಾಯ ಇದ್ರೂ ಒಟ್ಟಾಗಿ ಹೋರಾಡಬೇಕು. ಒಗ್ಗಟ್ಟಿನ ಮಂತ್ರ ಜಪಿಸಿದ ಜೋಶಿ, ಆರ್ ಅಶೋಕ್. ಹೀಗೆ ಸ್ವಪಕ್ಷದ ನಾಯಕರೇ ಬೀದಿ ಕಾಳಗಕ್ಕೆ ಇಳಿದಿದ್ದಾರೆ. ನಾನಾ ನೀನಾ ಅಂತ ಕಾಲ್ಕೆರೆದು ನಿಂತಿದ್ದಾರೆ. ಈ ಬಗ್ಗೆ ಮಾತನಾಡಿರುವ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಒಗ್ಗಟ್ಟಿನ ಮಂತ್ರ ಜಪಿಸಿದ್ದಾರೆ. ಏನೇ ಭಿನ್ನಾಭಿಪ್ರಾಯ ಇದ್ರೂ ಒಟ್ಟಾಗಿ ಹೋರಾಡುವಂತೆ ಕರೆ ಕೊಟ್ಟಿದ್ದಾರೆ. ಮತ್ತೊಂದ್ ಕಡೆ ವಿಪಕ್ಷ ನಾಯಕ ಆರ್ ಅಶೋಕ್ ಬಣ ಬಡಿದಾಟ ವಿಚಾರವನ್ನ ತಳ್ಳಿ ಹಾಕಿದ್ದಾರೆ.
ನಾನು ನಿನ್ನೆನೂ ಅಪೀಲ್ ಮಾಡಿದ್ದೇನೆ, ಇವತ್ತು ಅಪೀಲ್ ಮಾಡಿದ್ದೇನೆ. ಇದು ಇಡೀ ಹಿಂದೂ ಸಮಾಜಕ್ಕೆ ಬಂದಿರುವಂಥ ಒಂದು ದೊಡ್ಡ ಕಂಟಕ. ಏನೇ ಭಿನ್ನಾಭಿಪ್ರಾಯ ಇದ್ದರೂ ಎಲ್ಲರೂ ಒಟ್ಟಿಗೆ ಕೂತು ಒಟ್ಟಾಗಿ ಚರ್ಚೆ ಮಾಡಿ ಹೋರಾಟವನ್ನು ರೂಪಿಸಬೇಕು, ಎಲ್ಲರೂ ಸಹಕರಿಸಬೇಕು ಅಂತ ನನ್ನ ವಿನಂತಿ.
ಯಾರೇ ಹೋರಾಟ ಮಾಡಿದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪೂರ್ತಿ ಸಹಕಾರ ಅಂತ ಹೇಳಿದ್ದಾರೆ. ಯಾರು ಬೇಕಾದ್ರೂ ಅವರು ಬರ್ಬೋದು, ಹೋಗ್ಬೋದು. ಯಾವ ವಕ್ಫ್ ವಿಚಾರವಾಗಿ ನಡೆದಂತ ಹೋರಾಟ. ಯತ್ನಾಳ್ ಅವರು ಈ ವಿಚಾರವನ್ನ ಮೊದಲು ಪ್ರಸ್ತಾವ ಮಾಡಿದ್ದೆ ಅವರು.
ಇನ್ನು ವಕ್ಫ್ ಹೋರಾಟಕ್ಕಿಳಿದ ಬಿಜೆಪಿಗೆ ಭಿನ್ನಾಭಿಪ್ರಾಯ, ಭಿನ್ನರಾಗವೇ ತಲೆನೋವು. ಆದ್ರೆ ಇದೇ ವಿಚಾರವನ್ನ ಕಾಂಗ್ರೆಸ್ ಅಸ್ತ್ರ ಮಾಡಿಕೊಂಡಿದೆ. ಕೇಸರಿ ಪಡೆಯ ಬಣ ಬಡಿದಾಟದ ವಿರುದ್ಧ ಸಚಿವ ಪ್ರಿಯಾಂಕ್ ಖರ್ಗೆ ಲೇವಡಿ ಮಾಡಿದ್ದಾರೆ. ಮೊದಲು ನೀವು ಒಂದಾಗಿ ಆಮೇಲೆ ಹೋರಾಡಿ ಅಂದಿದ್ದಾರೆ.
ಹಾದಿನಲ್ಲಿ ಬೀದಿನಲ್ಲೆಲ್ಲ ಅವ್ರ ಪಕ್ಷದವರೇ ಬೈಕೊಂಡು ಓಡಾಡ್ತಾ ಇದ್ದಾರೆ. ನೀನು ಭ್ರಷ್ಟ, ನಿಮ್ಮಪ್ಪ ಭ್ರಷ್ಟ, ವೇದಿಕೆ ಹತ್ತಿದ್ರೆ ಮುಜುಗರ ಆಗುತ್ತೆ, ಆದರೆ ನಿಮ್ಮ ಈ ಪಕ್ಷಕ್ಕೆ ತಂದೆ ಇಲ್ಲ ತಾಯಿ ಇಲ್ಲ, ಅದನ್ನು ನಿಯಂತ್ರಣ ಮಾಡಲಿ ಫಸ್ಟ್ ಅವರು, ಅದಾದಮೇಲೆ ಕಾಂಗ್ರೆಸ್ ಬಗ್ಗೆ ಮಾತಾಡಲಿ.
ವಕ್ಫ್ ಮಂಡಳಿಯನ್ನ ವಿಪಕ್ಷ ನಾಯಕ ಆರ್ ಅಶೋಕ್ ಕೊಳ್ಳಿ ದೆವ್ವಕ್ಕೆ ಹೋಲಿಸಿದ್ದಾರೆ. ಈ ದೆವ್ವ ಕಾಲಿಟ್ಟ ಕಡೆಯೆಲ್ಲ ಬೆಂಕಿ ಅಂತ ನಿಗಿ ನಿಗಿ ಕೆಂಡವಾಗಿದ್ದಾರೆ. ಈ ಮಾತಿಗೆ ತಿರುಗೇಟು ಕೊಟ್ಟ ಪ್ರಿಯಾಂಕ್ ಖರ್ಗೆ ಕೋಮು ದ್ವೇಷ ಬಿತ್ತೋ ಕೆಲಸ ಅಂತ ಹೇಳಿದ್ದಾರೆ.
ವಕ್ಫ್ ಬೋರ್ಡ್ ಅನ್ನೋದು ಕೊಳ್ಳಿ ದೇವ ಇದ್ದಂಗೆ. ಹೆಜ್ಜೆ ಇಟ್ಟಿದ ಕಡೆ ಎಲ್ಲ ಬೆಂಕಿ ಅಂಟ್ಕಂತತೆ, ಅಲ್ಲಿ ರೈತರೆಲ್ಲ ಸಾವಿನ ಸ್ಥಿತಿ ಬಂದಿದೆ. ಅಲ್ಲಿರೋ ಮತಾಂಧರು ನುಗ್ಗಿ ರೈತರನ್ನೆಲ್ಲ ಹೊಡೆದಾಕಿದ್ದಾರೆ.
ಕೇಂದ್ರ ಸರ್ಕಾರ 330 ಕೋಟಿ ರೂಪಾಯಿ GIS mapping ವಕ್ಫ್ ಪ್ರಾಪರ್ಟಿಗೆ ಆಗಬೇಕಾಗಿರೋ ಕೊಟ್ಟಿರೋದು ಸುಳ್ಳ? GIS mapping ಮಾಡಿಬಿಟ್ಟು ನಾವು ವಕ್ಫ್ ಆಸ್ತಿಗಳನ್ನು ಉಳಿಸ್ತೀವಿ ಅಂತ ಹೇಳಿರೋದು ಸುಳ್ಳ? ಇವ್ರ ಕಾಲದಲ್ಲಿ ಎಷ್ಟು ದೇವಾಲಯಗಳನ್ನು ಸಂರಕ್ಷಣೆ ಮಾಡಿದ್ದಾರೆ ಹೇಳಿ? ನಾನು ಅಂಕಿಅಂಶಗಳು ಕೊಡ್ತೀನಿ ಬೇಕಿದ್ರೆ. ನಮ್ಮ ಜಿಲ್ಲೆದು ಸುಳ್ಳು ಸುದ್ದಿ ಹಬ್ಸೋದು, ಸಮಾಜದಲ್ಲಿ ಕೋಮದ ವಿಷ ಬೀಜ ಬಿತ್ತೋದು, ಇದೇ ಕೆಲಸ ಆಗಿಬಿಟ್ಟಿದೆ.
ಇನ್ನು ಮಾಜಿ ಸಂಸದ ಮುನಿಸ್ವಾಮಿ ಚಿಂತಾಮಣಿಯ ಆಂಜನೇಯ ಸ್ವಾಮಿ ದೇವಸ್ಥಾನ ಸಮೀಪದ ವಿವಾದಿತ ವಕ್ಫ್ ಜಮೀನಿಗೆ ಭೇಟಿ ಕೊಡೋಕ್ ಮುಂದಾದ್ರು. ಈ ವೇಳೆ ಮುಂಜಾಗ್ರತಾ ಕ್ರಮವಾಗಿ ಪೊಲೀಸ್ ಪಡೆ ಸ್ಥಳದಲ್ಲೇ ಮೊಕಾಂ ಹೂಡಿತ್ತು. ಈ ವೇಳೆ ಮಾಜಿ ಸಂಸದರನ್ನ ತಡೆಯೋದಕ್ಕೆ ಯತ್ನಿಸ್ತಾ ಇದ್ದ ಹಾಗೆ ಪೊಲೀಸರು ಮತ್ತು ಮುನಿಸ್ವಾಮಿ ಬೆಂಬಲಿಗರ ನಡುವೆ ವಾಗ್ವಾದವೇ ನಡೆದು ಹೋಯಿತು.
ಇವತ್ತು ರೈತರಿಗಾಗಿರ್ತಕ್ಕಂಥ ಅನ್ಯಾಯಗಳನ್ನು ಖಂಡಿಸಿ ನಾವು ಇವತ್ತೇನಿಲ್ಲಿ ಸಮೀಕ್ಷೆ ಮಾಡಕ್ಕೆ ಬಂದಿದ್ರೆ, ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ವಿಜೇಂದ್ರ ಅವರ ನೇತೃತ್ವದಲ್ಲಿ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅಣ್ಣವ್ರು, ನಮ್ಮ ಹಿರಿಯ ಮುಖಂಡರುಗಳೆಲ್ಲ ಒಟ್ಟಿಗೆ ಸೇರಿ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ರೈತರ ಜಮೀನುಗಳನ್ನು, ಮಂದಿರದ ಜಮೀನುಗಳನ್ನು, ಮಠದ ಜಮೀನುಗಳನ್ನು, ಎಲ್ಲ ಜಮೀನುಗಳನ್ನು ಇವತ್ತೇನು ವಕ್ಫ್ ಬೋರ್ಡ್ಗೆ ಸೇರಿಸೋಂಥ ಕೆಲಸ ರಾತ್ರಿ ರಾತ್ರಿ ಮಾತಾಡಿ ಇದ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತೀರಿ. ನಾವು ಮುಂದೆ ಹೋರಾಟ ಮಾಡಕ್ಕೆ ಬರೋಷ್ಟೊಳಗಡೆ ಈ ಕಾಂಪೌಂಡನ್ನು ಏನಾದ್ರು ತೆರವುಗೊಳಿಸಿಲ್ಲ ಅಂದರೆ ಈ ಕಾಂಪೌಂಡನ್ನು ನಾವೇ ಎಲ್ಲ ತೆರವುಗೊಳಿಸ್ತೀರಿ.
ಸರ್ಕಾರದ ವಿರುದ್ಧ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕಾಗಿದ್ದಂತ ಬಿಜೆಪಿಯಲ್ಲೇ ಬಣ ರಾಜಕೀಯ ಜೋರಾಗಿದೆ. ಎರಡು ಬಣ ನಾಲ್ಕು ತಂಡವಾಗಿ ಹೋರಾಟ ಮಾಡೋ ಸ್ಥಿತಿ ಬಂದಿದೆ. ಆದ್ರೆ ಬಿಜೆಪಿ ಹಿರಿಯ ನಾಯಕರು ಮಾತ್ರ ಯಾವುದೇ ಬಣ ಇಲ್ಲ ಅಂತ ಡ್ಯಾಮೇಜ್ ಕಂಟ್ರೋಲ್ ಮಾಡೋ ಪ್ರಯತ್ನ ಮಾಡ್ತಿದ್ದಾರೆ. ಆದ್ರೆ ಯತ್ನಾಳ್ ಇದು ವಿಜೇಂದ್ರ ವಿರುದ್ಧದ ಸಮರ ಅನ್ನೋ ರೀತಿಯಲ್ಲಿ ಜಾಗೃತಿ ಜಾಥಾಗೆ ಹೆಜ್ಜೆ ಹಾಕೋದಕ್ಕೆ ಮುಂದಾಗಿದ್ದಾರೆ. Bureau report, TV9.